ಸ್ನೇಹಿತರೆ, ಇದು Hattarki Palya, ಹಗರ್ಗಿ ಪಲ್ಯನೂ ಅಂತಾರೆ ರೀ. ಇದೇನೈತಿ ನಾವು ತನ್ನನ್ನು ತಾನ ನ್ಯಾಚುರಲ್ ಆಗಿ ತನ್ನಲ್ಲೇ ಭೂಮಿಯಲ್ಲಿ ಬೆಳಿತೈತೆ ರೀ. ಇದು ಯಾರು ಬೆಳೆಸುವಂಥದ್ದಲ್ಲ. ಯಾವ ರೀತಿಯ ಗೌಳಿ ಪಲ್ಯ ಬೆಳಿತೈತೋ ಗೌಳಿ ಪಲ್ಯಗತ್ಲೆ ಇದು Hattarki Palya, ಹಗರ್ಗಿ ಪಲ್ಯ ತನ್ನಿಂದ ತಾನೇ ಬೆಳೀತದೆ. ಇದನ್ನೈತಿ ಭಾರಿ ಚಲೋ ಉತ್ತಮ. ಯಾವ ರೀತಿ ಪಲ್ಯ ಮಾಡ್ತಾರೆ ಅನ್ನೋದನ್ನು ಹೇಳ್ತೀನಿ ರೀ. ಇದನ್ನು ಅದಕ್ಕೀಗ ಏನೈತಿ ವಿಡಿಯೋ ನೋಡೋಣ ಬನ್ನಿ. ನೋಡಿರಿ, ಇದನ್ನು ಏನು ಮಾಡ್ತೀನಿ ರೀ, ಈಗ ಚೆನ್ನಾಗಿ 2-3 ಸಲ ತೊಳೆದೇನಿ ರೀ, ಸೋಸಿ ತೊಳೆದೇನಿ ರೀ. ಇದನ್ನ ಏನು ಮಾಡ್ತೀನಿ, ಸಣ್ಣಗೆ ಹೊಳ್ಕೊತೀನಿ ರೀ. ನೋಡಿರಿ ಸ್ನೇಹಿತರೆ, ಈ ರೀತಿ ಸಣ್ಣಗೆ ಹೊಳ್ಕೊಂಡೀನಿ ರೀ. ಈಗ ಏನು ರೀ ಇದನ್ನ ಏನು ಮಾಡ್ತೀನಿ, ಒಗ್ಗರಣೆ ಹಾಕ್ತೀನಿ ರೀ. ಸ್ವಲ್ಪ ಒಂದು ಸ್ಪೂನ 1.5 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ನೋಡಿರಿ. ಏನು ನೋಡಿರಿ, ಎಣ್ಣೆ ಕಾಯ್ಬೇಕೀಗ. ಸ್ವಲ್ಪ ಎಣ್ಣೆ ಚಲೋ ತಂಗೆ ಹಾಕ್ಬೇಕು ರೀ. ಇದು ಯಾವ ರೀತಿ ನಾವು ರಾಜಗಿರಿ ಪಲ್ಯ ಮಾಡ್ತೀವಲ್ಲ, ರಾಜಗಿರಿ ಸೊಬಸಿಗೆ ಪಲ್ಯ, ಅದೇ ರೀತಿ ಇದನ್ನು ಮಾಡ್ಬೇಕು ರೀ. ನೋಡಿರಿ, ಎಣ್ಣೆ ಕಾದೈತಿ. ಇವ ಸಾಸಿವೆ ಹಾಕ್ತೀನಿ ರೀ ಒಂದು ಸ್ಪೂನಷ್ಟು. ಜೀರಿಗೆ ಅಜ್ಮಾಸ್ ಒಂದು ಸ್ಪೂನ್ ಇಟ್ಟು ಜೀರಿಗೆ ಹಾಕಿರ್ತೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ. ಈ ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಕೋದು ಭಾಳ ಅವಶ್ಯ ರೀ. ಬೆಳ್ಳುಳ್ಳಿ ಹಾಕಿದ್ರಿಂದ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಬೆಳ್ಳುಳ್ಳಿಯಿಂದ ಕಂಪು ಕೊಡ್ತಾರೆ ನೋಡಿ. ಹಸಿಮೆಣ್ಸಿನ್ಕಾಯಿ ಒಂದು 3-4 ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ, ಅದನ್ನೂ ಹಾಕ್ತೀನಿ ರೀ. ಈಗ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ಬೇಕು ರೀ. ಇದು ಏನೈತೆ ರೀ, ದೇಹಕ್ಕೆ ಭಾಳ ಚಲೋ ರೀ ಹಗರ್ಗಿ ಪಲ್ಯ ರೀ. ಈಗ ಏನು ಮಾಡ್ತೀನಿ, ಹಸಿ ಇದು ಉಳ್ಳಿಗಡ್ಡೆ ಸೊಪ್ಪು ಒಂದು ಗಡ್ಡೆ ಉಳ್ಳಿಗಡ್ಡೆ ಹೆಚ್ಚಿಟ್ಟಿನಿ ರೀ. ಈ ಪಲ್ಯಕ್ಕೆ ಉಳ್ಳಿಗಡ್ಡೆ, ಬೆಳ್ಳುಳ್ಳಿ, ಸಾಸ್ವೆ, ಜೀರಿಗೆ ಹಾಕೋದ್ರಿಂದ ಭಾರಿ ಟೇಸ್ಟ್ ಬರ್ತೈತೆ ರೀ. ಇದು ತಾಯಂದಿರಿಗೆ ಭಾಳ ದೇಹಕ್ಕೆ ಉತ್ತಮ, ಮತ್ತು BP sugar ಇದ್ದವ್ರಿಗೆ ಕೂಡ ಭಾಳ ಉತ್ತಮ ರೀ. ಇದನ್ನು ಯಾವಾಗಲೂ ರೊಟ್ಟಿ ಜೊತೆ ತಿಂತಾರೆ ರೀ. ನಮ್ಮಲ್ಲಿ ಇದು ಮೊದಲಿನಿಂದಲೂ ಹಳ್ಳಿ ಒಳಗೆ ಭಾಳ ಉಪಯೋಗ ಮಾಡ್ತಾರೆ ರೀ. ಅದನ್ನು ಈಗ ಯಾವ ರೀತಿ ಪಲ್ಯ ಮಾಡಬೇಕು, ಈ ಪಲ್ಯದಿಂದನೂ ಚಲೋ ಆಕೈತೆ ರೀ. ಸ್ವಲ್ಪ ಟೊಮೆಟೊ ಹೆಚ್ಚಿಟ್ಟಿನಿ ರೀ, ಸ್ವಲ್ಪ ಹುಳಿಬೇಕಂತ ಒಂದು ಟೊಮೆಟೊ, ಸಣ್ಣ ಟೊಮೆಟೊ ಅದನ್ನು ಹಾಕ್ತೀನಿ ರೀ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು ರೀ ಇದು. ಸ್ನೇಹಿತರೆ, ಉಳ್ಳಿಗಡ್ಡೆ, ಬೆಳ್ಳುಳ್ಳಿ, ಟೊಮೆಟೊ ಚೆನ್ನಾಗಿ ಫ್ರೈ ಆಗೈತೆ ರೀ. ಈಗ ಈ ಹಗರಿಗೆ ಪಲ್ಯ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿದ ಹಗರಿಗೆ ಪಲ್ಯ ಹಾಕೋತೀನಿ ರೀ. Hattarki Palya ಅಂತಾರೆ, ಹಗರಿಗೆ ಪಲ್ಯ ಅಂತಾರೆ. ಇದು ಏನಂದ್ರೆ ಸಣ್ಣಗಿದ್ದಾಗ ನಮ್ಗೆ ಫ್ರೀಯಾಗಿ ಸಿಗ್ತೈತೆ ರೀ. ನಾವು ಭಾಳ ತಿಂತಿದ್ವಿ ಊಟ ಮಾಡುವಾಗ ತಿಂತಿದ್ವಿ. ಮತ್ತು ರೈತರು ಊಟಕ್ಕೆ ಕೂತಾಗ ಇದನ್ನು ಯಾವತ್ತೂ ಉಪಯೋಗ ಮಾಡ್ತಾರೆ. ಇದಕ್ಕೆ ದೇಹಕ್ಕೆ ಭಾಳ ಉತ್ತಮ ರೀ. ತಾಯಂದ್ರಿಗೆ ಹಾಲು ಹೆಚ್ಚಾಕವ್ರಿ ಏನು ರೀ ಅದು. ಮತ್ತು ಇದು ಎಲ್ಲ ರೋಗಗಳಿಗೂ ಅಗದಿ ಯೋಗ್ಯವಾದ ರಾಮಬಾಣ ಇದ್ದಂತೆ ರೀ ಹಗರಿಗೆ ಪಲ್ಯ. ಸೊ ಇನ್ನು ಸ್ವಲ್ಪ ಏನು ಮಾಡ್ತೀನಿ ರೀ, ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ. ಸ್ವಲ್ಪ ಫ್ರೈ ಆಗ್ಬೇಕು ಒಂದು 10 ನಿಮಿಷ. ಸೊ ನೀವು ಬೇಕಂದ್ರೆ ಖಾರ ಪುಡಿ ಹಾಕ್ಬೋದು ರೀ. ನಾ ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕಿರಲ್ಲ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಬೋದು. ಚಿಲ್ಲಿ ಪೌಡ್ರ್, ಕೆಂಪು ಖಾರ ಪುಡಿನೂ ಹಾಕ್ಬೋದು. ಇದು ನೋಡಿ, ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿಬಿಡ್ತೀನಿ ರೀ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ ರೀ. ಈಗ ಉಪ್ಪು ಹಾಕೋದ್ರಿಂದ ನೀರು ಬರ್ತೈತಿ. ಯಾವುದೇ ನೀರನ್ನು ಇದಕ್ಕೆ ಉಪಯೋಗ ಮಾಡೋ ಅವಶ್ಯಕತೆ ಇಲ್ಲ ಏನು ರೀ, ತಾನೇ ನೀರು ಬಿಡ್ತೈತಿ ರೀ ಅದು. ನೋಡಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ನೀವು ಬೇಕಂದ್ರೆ ಬ್ಯಾಳೆ ಒಳಗೂ ಹಾಕಿ ಮಾಡ್ಬೋದು ರೀ. ತೊಗರಿ ಬೇಳೆ ಸ್ವಲ್ಪ ಒಂದು ಕೈ ಕುದಿಸಿ ಹಾಕಿ ಮಾಡ್ಬೋದು, ಬ್ಯಾಳೆ ಹಾಕಿ ಮಾಡ್ಬೋದು. ತೊಗರಿ ಬೇಳೆ, ತಿಳು ಬೇಳೆ ಸಿಗ್ತಾವಲ್ಲ, ಹೆಸರು ಬೇಳೆ, ಅದನ್ನು ಹಾಕಿ ಮಾಡ್ಬೋದು. ಇದು ರೀ ಊಟಕ್ಕೆ ಕೂತಾಗ ತಿಂದ್ರೆ ಇಟ್ಟು ರೊಟ್ಟಿ ಜೊತೆ ಕಾಂಬಿನೇಷನ್ ರೀ, ಭಾರಿ ಕಾಂಬಿನೇಷನ್ ರೀ ಇದು. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ಪ್ರಸಿದ್ಧ ಇದು. ತನ್ನಂತಾನ ಕಸದಂತೆ ಬೆಳೀತೈತೆ ರೀ ಇದು. ನಿಸರ್ಗ ನ್ಯಾಚುರಲ್ ಆಗಿ ಬೆಳೆದಂಥ ಪಲ್ಯ ರೀ ಇದು. ಇದು ಯಾರು ಬೆಳೆಸಿದ್ದಲ್ಲ ಏನಲ್ಲ, ಗಾಡ್ ಗಿಫ್ಟ್ ಅಂತಾರಲ್ಲ, ಗಾಡ್ ಗಿಫ್ಟ್ ಇದ್ದಂಗೆ ರೀ ಇದು. ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಡ್ತೇನೆ ರೀ. ಹಾಕಿ ಕೈಯಾಡಿಸಿ ಒಂದು 5 ನಿಮಿಷ ಆಟ ಮುಚ್ಚಿಡ್ತೀನಿ. ಫ್ರೈ ಆಗ್ಬೇಕಲ್ಲ ಚೆನ್ನಾಗಿ. ನೋಡಿರಿ ಎಷ್ಟು ಗುಂಡು ಕಾಣ್ತೈತಿ, ಎಷ್ಟು ಆಯ್ತು, ಇನ್ನೂ ಕರಗ್ತದೆ ರೀ. ತಾನೇ ನೀರು ಬಿಡ್ತದೆ ತನ್ನಿಂದ ತಾನೇ ರೀ. ಸ್ವಲ್ಪ ಮುಚ್ಚಿಟ್ಬಿಡ್ತೇನೆ ರೀ ಸಣ್ಣ ಮಾಡಿ. ನೋಡಿರಿ ಸ್ನೇಹಿತರೆ, ಒಂದು 5 ನಿಮಿಷ ಆಗೈತಿ. ನೋಡಿರಿ ಯಾವ ರೀತಿ ಫ್ರೈ ಆಗೈತಿ. ಈಗ ಸಂಪೂರ್ಣ ಬೆಂದತ್ರಿ. ಇದೇನು ಮಾಡ್ತೀನಿ ಈಗ ಸ್ವಲ್ಪ ಒಂದು ಸ್ವಲ್ಪ ಸಲ ಕೈಯಾಡಿಸಿ ಇದು ನೋಡಿರಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ರೀ. ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ, ಆರೋಗ್ಯಕರವಾದ ಸರ್ವ ರೋಗಿಗಳಿಗೆ ಒಂದು ರಾಮಬಾಣ ಇದ್ದಂತೆ ಅಂತೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.